ನೋಡ್ತಿರ್ಬೋದಲ್ಲ, ಇವಾಗ ಇದನ್ನು ಸಾಲ್ವ್ ಮಾಡಬೇಕು. ಇದೊಂದು ಸೆಟ್ ಆಗಿದೆ. ನೆಕ್ಸ್ಟ್ ಇಲ್ಲೊಂದಿದೆ, ನೋಡ್ತಿರ್ಬೋದಲ್ವ, ಹಿಂಗೆ ಬರಬೇಕು. It means ನಾವು ಹಿಂಗೆ ಟರ್ನ್ ಮಾಡ್ಕೊಂಡು ಹಿಂಗೆ ತೊಗೊಂಡು ಹಿಂಗೆ ತೊಗೋದು. ಒಂದು ಸೆಟ್ ಆಯಿತು. ನೆಕ್ಸ್ಟ್ ಇಲ್ಲಿದೆ, ಅಂದರೆ ಇದು ಇಲ್ಲಿಗೋ ಎಲ್ಲಿಗಾದರೂ ತರಬೇಕು ಅಂದರೆ ಇದು ಈ ಪ್ಲೇಸಿಗೆ ಬರಬೇಕು. ಸೊ ಹಿಂಗೆ ಟರ್ನ್ ಮಾಡಿರ್ತೀವಿ. ಮತ್ತು ಇದನ್ನು ಹಿಂಗೆ ಹಾಕೋಬೇಕು. ಇವಾಗ 3 ಪ್ಲೇಸ್ ಸೆಟ್ ಆಯಿತು. ಇಲ್ಲಿಗೊಂದು ಬರಬೇಕು. ಇಲ್ಲಿಗೆ ಬರಬೇಕು ಅಂದರೆ ಎಲ್ಲಿದೆ? ಇಲ್ಲಿದೆ ನೋಡಿ. ಇದನ್ನ ಇಲ್ಲಿಗೆ ಸೆಟ್ ಮಾಡ್ಕೋಬೇಕು. ನೆಕ್ಸ್ಟ್ ಇವಾಗ ಪ್ಲಸ್ ಆದಮೇಲೆ ನಾವು ಈ ಸೆಟ್ಟಿಗೆ ಬರಬೇಕು. ಅಂದರೆ ಇಲ್ಲಿ ಪರ್ಪಲ್ ಬೇಕು ಅಂದರೆ ಪರ್ಪಲ್ ಸೆಟ್ ಆಯ್ತು ಈ ಕಡೆ. ಇನ್ನು ಇಲ್ಲೊಂದು ಗ್ರೀನ್ ಸೆಟ್ ಆಯಿತು. ಇಲ್ಲಿ ಆರೆಂಜ್ ಸೆಟ್ ಮಾಡಬೇಕು ಮತ್ತು ಈ ಕಡೆ ಪಿಂಕ್ ಸೆಟ್ ಮಾಡಬೇಕಲ್ವ. ಅಂದರೆ ಆರೆಂಜ್ ಜಾಗಕ್ಕೆ ಪಿಂಕ್ ಹೋಗುತ್ತೆ, ಪಿಂಕ್ ಜಾಗಕ್ಕೆ ಆರೆಂಜ್ ಬಂದಿದೆ. ಸೊ ನಾವಿವಾಗ ಇದನ್ನು ಇನ್ನೊಂದು ಸೆಟ್ಟಿಂಗ್ ಟರ್ನ್ ಮಾಡಿಕೊಂಡ್ರೆ ಪಿಂಕ್ ಜಾಗ ಪಿಂಕ್ ಬರುತ್ತೆ ಮತ್ತು ಆರೆಂಜ್ ಜಾಗಕ್ಕೆ ಆರೆಂಜ್ ಹೋಗುತ್ತೆ. ಇದು ಪರ್ಪಲ್ನ ಹಿಂಗೆ ಟರ್ನ್ ಮಾಡ್ಕೋಬೇಕು. ಅಂದರೆ ಇವಾಗ ಮೂರು ಸೆಟ್ ಆಯಿತು, ಇದೊಂದು ಸೆಟ್ ಆಗಿಲ್ಲ. ಸೊ ಇದನ್ನು ಅಷ್ಟೇ ಹಿಂಗೆ ಟರ್ನ್ ಮಾಡ್ಕೊಳ್ಳಿ, ಡಬಲ್ ಸ್ಟೆಪ್ಸ್ ಟರ್ನ್ ಮಾಡ್ಕೊಳ್ಳಿ, ಏನಾಗಲ್ಲ. ಮತ್ತು ಇಲ್ಲಿಗೆ ಬರಬೇಕು ಒಂದು, ಅಂದರೆ ಹಿಂಗೆ ಟರ್ನ್ ಮಾಡಿ ಇವಾಗ ನಿಮಗೆ ಗೊತ್ತಾಗುತ್ತೆ ಮಾಡ್ತಾ ಮಾಡ್ತಾ. ಮತ್ತು ಇಲ್ಲಿಗೆ ಒಂದು ಬರಬೇಕು, ಕರೆಕ್ಟಾಗಿ ಕೂತಿದೆ. ಸೊ ಇವಾಗ ಮತ್ತೆ ಪ್ಲಸ್ ಆಯಿತು, ಮತ್ತೆ ಪ್ಲಸ್ ಆಯಿತು. ಈ ಸೈಡ್ಸ್ನ ನಾವು ಇಗ್ನೋರ್ ಮಾಡಬೇಕು. ಮತ್ತು ಇವಾಗ ಇವೆಲ್ಲ ಸರಿ ಹೋಯಿತು, ನೋಡ್ತಿರ್ಬೋದಲ್ವ. ನೆಕ್ಸ್ಟ್ ಇವಾಗ ನಾವು ಪರ್ಪಲ್, ಆರೆಂಜ್, ವೈಟ್ ಹುಡುಕ್ಬೇಕು. ಅಂದರೆ ಅದು ಇಲ್ಲೆಲ್ಲೆಲ್ಲಾದರೂ ಇರುತ್ತೆ ನೋಡಿ. ಇಲ್ಲಿ ನೋಡಿ, ಆರೆಂಜ್, ಗ್ರೀನ್, ವೈಟ್ ಸಿಕ್ಕಿದೆ. ಅಂದರೆ ಇದೆಲ್ಲಿದೆ? ಇಲ್ಲಿದೆ. ಅಂದರೆ ನಾವು ಈ ಪ್ಲೇಸಿಗೆ ಕೂರಿಸ್ಬೇಕು. ಅಂದರೆ ಈ ಉಲ್ಟಾ ಇಡಬೇಕು, ಹಿಂಗೆ ತಗೊಂಡು ಮತ್ತು ಹಿಂಗೆ ಡೌನ್ ಮಾಡ್ಕೊಂಡು ತೊಗೋಬೇಕು. ಇವಾಗ ಎಲ್ಲ ವೈಟ್ ಆಯಿತು, ಬಟ್ ಸರಿ ಇಲ್ಲ, ಇದು ರಾಂಗ್. ಆ್ಯಂಡ್ ಇವಾಗ ನೋಡ್ತಿರ್ಬೋದಲ್ವ ನೀವು, ಇಲ್ಲಿ ಒಂದು ಇದೆ ಅಂದರೆ ಹಿಂಗೆ ಚೇನ್ ಮಾಡ್ಕೊಳ್ಳಿ. ಚೇನ್ ಮಾಡಿಕೊಂಡ್ರೆ ನೋಡ್ತಿರ್ಬೋದಲ್ವ, ಇಲ್ಲಿಗೆ ಬರಬೇಕಿತ್ತು ಇವಾಗ, ಬಟ್ ಹಿಂಗೆ ಮಾಡ್ಕೊಂಡಿದ್ದೀವಿ. ನಿಮ್ಮ ಅಣ್ಣಂಗೆ ಏನಾಗದೆ ಕೇಳಿ ಅಂತ ನೋಡಿ. ಇವಾಗ ಇಲ್ಲಿಗೆ ಮಾಡ್ಕೋಬೇಕು. ಇವಾಗ ನೋಡಿ, ಇವೆರಡು ಸರಿ ಹೋಯಿತು. ನೆಕ್ಸ್ಟ್ ಇವಾಗ ಇದನ್ನು ಇವಾಗ ಇಲ್ಲಿದೆ ನೋಡಿ, ಈ ಪರ್ಪಲ್ ಪಿಂಕ್ ಎಲ್ಲಿಗೆ ಬರ್ಬೇಕು? ಇಲ್ಲಿಗೆ ಬರಬೇಕು. ಅಂದರೆ ಡೌನ್ ಮಾಡ್ಕೊಂಡು ಹಿಂಗೆ ಮಾಡ್ಕೊಳ್ಳಿ. ಇದು ಪರ್ಪಲ್ ಅಂದರೆ ಇಲ್ಲಿಗೆ ಬರಬೇಕು, ಈ ಥರ ಮಾಡ್ಕೊಳ್ಳಿ. ನೆಕ್ಸ್ಟ್ ನೋಡಿ, ಇವಾಗ ಇದೆಲ್ಲ ಫುಲ್ ಒಂದು ಲೇಯರ್ ಆಗಿ ಸೆಟ್ ಆಗಿದೆ.
ಇವಾಗ ನಾವು ಇದನ್ನು ಫಸ್ಟ್ ಮಾಡ್ಕೋಬಾರ್ದು, ಪ್ಲಸ್ ಮಾಡಬೇಕು ಫಸ್ಟು, ಮತ್ತು ನೆಕ್ಸ್ಟಿಗೆ ಫಾರ್ಮುಲಾಸ್ ಇರುತ್ತೆ. ಇವಾಗ ಸೆಕೆಂಡ್ ಲೇಯರ್ ಹೇಳ್ಕೊಡ್ತೀನಿ. ಫಸ್ಟ್ ಲೇಯರ್ ಮುಗೀತು, ಇವಾಗ ಈ ಲೇಯರ್ನ ಮಾಡೋದು ಹೇಳ್ಕೊಡ್ತೀನಿ. ಇದು ವೈಟ್ ಕಂಪ್ಲೀಟ್ ಆಗಿದೆ ಅಂತ ಹಿಂಗೆ ಉಲ್ಟಾ ಇಟ್ಕೋಬೇಕು. ನನಗೆ ಯೆಲ್ಲೋ ಸಿಕ್ಕಿದೆ ಇಲ್ಲಿ. ನೆಕ್ಸ್ಟ್ ಇಲ್ಲಿ ಈ ಥರ ದುಡ್ಕೋಬೇಕು. ಗ್ರೀನ್ ಎಲ್ಲಿದೆ, ಗ್ರೀನ್ ನೇರ ತಗೊಳ್ಳಿ. ಮತ್ತು ಪಿಂಕ್ ಈ ಸೈಡಲ್ಲಿದೆ, ಈ ಸೈಡಲ್ಲಿದೆ. ಈ ಸೈಡಲ್ಲಿರೋದ್ರಿಂದ ಇದನ್ನು ನಾವು ಈ ಕಡೆಗೆ ತಗೋಬೇಕು. ಮತ್ತು ಇದನ್ನು ಅಪ್ ಆ್ಯಂಡ್ ಮತ್ತೆ ರೊಟೇಟ್ ಮಾಡಬೇಕು, ಮತ್ತು ಡೌನ್ ಮಾಡಬೇಕು. ಮತ್ತು ಈ ವೈಟ್ ಯಾವ ಕಡೆ ಇರುತ್ತೋ ಆ ಕಡೆಗೆ ಟರ್ನ್ ಆಗಬೇಕು, ವೈಟ್ ಕಡೆಗೆ. ಮತ್ತು ಇದನ್ನು ನಾವು ಇದು ಇಲ್ಲಿಗೆ ಇದನ್ನು ಕೂರಿಸ್ಬೇಕಂದ್ರೆ ಈ ಕಡೆ ಟರ್ನ್ ಮಾಡಿ ಹಿಂಗೆ ಮಾಡಿ ಹಿಂಗೆ ಮಾಡಿದರೆ ನೋಡಿ ಇಲ್ಲಿ ಪಿಂಕ್ ಮತ್ತು ಗ್ರೀನ್ ಸರಿ ಹೋಯಿತು. ನೆಕ್ಸ್ಟ್ ಇಲ್ಲಿ ಗ್ರೀನ್ ಮತ್ತು ಆರೆಂಜ್ ಇದೆ, ಇಲ್ಲಿ ಆರೆಂಜ್ ಇದೆ. ಸೊ ನಾವು ಇದನ್ನು ಹಿಂಗೆ ಟರ್ನ್ ಮಾಡಿ ಹಿಂಗೆ ಮಾಡಿ ಹಿಂಗೆ ಮಾಡಿದರೆ ಹಿಂಗೆ ಬರುತ್ತೆ. ಮತ್ತು ನಾವು ವೈಟ್ ಕಡೆಗೆ ಟರ್ನ್ ಆಗಬೇಕು. ವೈಟ್ ಈ ಥರ ಟರ್ನ್ ಮಾಡಿ ಹಿಂಗೆ ಮಾಡಿ ಮಾಡಬೇಕು. ಇವಾಗ ನೋಡಿ ಇದು ಸೆಟ್ ಆಯಿತು. ಸೊ ನಾವಿವಾಗ ಇಲ್ಲಿ ಹುಡುಕ್ಬೇಕು. ನೋಡಿ ಇಲ್ಲಿ ಪಿಂಕ್ ಸಿಕ್ತು. ಪಿಂಕ್ ಇಲ್ಲಿದೆ ಅಂದರೆ ಈ ಕಡೆ ಇದಿದೆ ಅಲ್ವ, ಸೊ ಹಿಂಗೆ ಟರ್ನ್ ಮಾಡಿ ಹಿಂಗೆ ಮಾಡಬೇಕು. ನೆಕ್ಸ್ಟ್ ಫಾರ್ಮುಲಾಸ್ ಅಪ್ಲೈ ಆಗುತ್ತೆ. ಮತ್ತು ಇದು ಈ ಕಡೆ ಇದೆ ಅಲ್ವ, ಸೊ ನಾವು ಈ ಕಡೆ ಟರ್ನ್ ಆಗಬೇಕು. ಇದನ್ನು ಈ ಥರ ಟರ್ನ್ ಮಾಡಬೇಕು, because of ಉಲ್ಟಾ ಟರ್ನಿಂಗ್. ಹಿಂಗೆ ಮಾಡಿದ್ರೆ ಇದು ಸರಿ ಇರುತ್ತೆ. ನೋಡಿ ಇವೆಲ್ಲ ಸೆಟ್ ಆಯಿತು. ನೋಡಿ ಇದಕ್ಕೆ ಸೆಟ್ ಮಾಡಬೇಕು ಅಂದರೆ ಇವಾಗ ಇಲ್ಲಿ ನೋಡಿ ಪರ್ಪಲ್ ಇಲ್ಲಿ ಸಿಕ್ತು, ಬಟ್ ಆರೆಂಜ್ ಈ ಕಡೆ ಇದೆ ಅಂದರೆ ನಾವು ಪರ್ಪಲ್ ಇಲ್ಲಿದೆ, ಇದನ್ನು ಇಂಟು ಟರ್ನ್ ಮಾಡಿ ಮತ್ತು ಅಪ್ ಮತ್ತು ಯು ಮತ್ತು ಹಿಂಗೆ ಮಾಡಬೇಕು, ಮತ್ತು ಈ ಕಡೆ ಟರ್ನ್ ಆಗಬೇಕು. ಇದನ್ನು ಹಿಂಗೆ ಮಾಡಬೇಕು. ಸೊ ಹಿಂಗೆ ಮಾಡಿದ್ರೆ ಇದು ಹಿಂಗೆ ಬಂದುಬಿಡುತ್ತೆ. ನಾವು ಹಂಗೆ ಮಾಡೋ ಹಂಗಿಲ್ಲ, ಈ ಕಡೆಗೆ ಟರ್ನ್ ಮಾಡಬೇಕು. ಮತ್ತು ಇದೊಂದು ಬಂದು ಮತ್ತು ಹಿಂಗೊಂದು ರೌಂಡ್ ಟರ್ನ್ ಆಗಬೇಕು. ಹಿಂಗೆ ಮಾಡಿದ್ರೆ ನೋಡ್ತಿರ್ಬೋದಲ್ವ, ಇದು ಇದೇ ಥರನೇ ಇದೆ. ಈ ಫಸ್ಟ್ ಲೇಯರು ಕರೆಕ್ಟಾಗೇ ಇದೆ, ಸೆಕೆಂಡ್ ಲೇಯರು ಕರೆಕ್ಟಾಗೇ ಇದೆ ಫ್ರೆಂಡ್ಸ್, ನೀವು ನೋಡ್ತಿರ್ಬೋದಲ್ವ. ಇದ್ರದ್ದು ನಿಮಗೆ ವೀಡಿಯೋ ಬೇಕು ಅಂದರೆ ನೆಕ್ಸ್ಟ್ ಪಾರ್ಟ್ನ ನೋಡಿ. Thank you for watching. ನೋಡಿ ಈ ಥರ ಕಂಪ್ಲೀಟ್ ಆಗಿದೆ ಇದು. Thank you.